ಮಂಡ್ಯ ನಗರದ ಬಿಡಿ ಕಾಲೋನಿಯಲ್ಲಿ ನಾಲ್ಕು ಪಾಯಿಂಟ್ ಐದು ಕೋಟಿ ವೆಚ್ಚದ ಕಾವೇರಿ ಶಾಖಾ ನಾಲೆಯಡಿ ಬರುವ ಬಿಡಿ ಕಾಲೋನಿಯ ಪ್ರವಾಹ ಪೀಡಿತ ಪ್ರದೇಶದ ಪಕ್ಕದ ಹಳ್ಳಕ್ಕೆ ತಡೆಗೋಡೆ ನಿರ್ಮಾಣ ಕಾಮಗಾರಿಯ ಗುದ್ದಲಿ ಪೂಜೆಯನ್ನ ಶಾಸಕರಾದ ರವಿಕುಮಾರ್ ಗಣಿಗ ಅವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯರುಗಳಾದ ನಹೀಂ, ಜಾಕೀರ್ ಪಾಷಾ, ಪೂರ್ಣಿಮಾ ಶ್ರೀಧರ್, ಮಸೀದಿ ಅಧ್ಯಕ್ಷರಾದ ಮೊಹಮ್ಮದ್ ಇಲಿಯಾಸ್, ಕಾಂಗ್ರೆಸ್ ವಕ್ಫ್ ಮಂಡಳಿ ಅಧ್ಯಕ್ಷರಾದ ಜಬಿಯುಲ್ಲಾ, ಕಾಂಗ್ರೆಸ್ ಮುಖಂಡರಾದ ಡಕ್ಕನ್ನಯಾಜ್ ಹಾಗೂ ಇತರರು ಉಪಸ್ಥಿತರಿದ್ದರು. Girish, N K S T V four news, Mandya.
ಎಷ್ಟು ದುಡ್ಡು ಕೊಟ್ಟರು ನೆಮ್ಮದಿ ಬರಲ್ಲ, ಎಷ್ಟು ತಿಂಡಿ ಕೊಟ್ಟರು ನೆಮ್ಮದಿ ಬರಲ್ಲ. ನೆಮ್ಮದಿ ಸಿಗೋದು ಒಂದೇ ಟೈಮು, ಮಲ್ಕೊಂಡ್ರೆ. ಆ ಮಲಗಕ್ಕೂ ನಿಮಗೆ ತೊಂದರೆ ಆಗ್ತಾ ಇತ್ತು ಐವತ್ತು ವರ್ಷದಿಂದ. ಇನ್ಮೇಲೆಲ್ಲ ನೀವು ಆರಾಮ ಮಲಗ್ಬೋದು, ಎಷ್ಟೇ ಮಳೆ ಬಂದ್ರು ಗೋಡೆ ಇದೆ. ನಾನು ಒಂದು ಹನ್ನೆರಡು ವರ್ಷದಿಂದ ಇಲ್ಲಿ ಓಡಾಡ್ಬೇಕಾದ್ರೆ ಪ್ರತಿ ಮಳೆ ಬಂದಾಗ್ಲೂ ಜಾಕೀರು ಯಾವ ಮಿನಿಸ್ಟರ್ ಬಂದ್ರು ಬೋರ್ಡ್ ಇಟ್ಕೊಂಡು ನಿಂತ್ಕೊಳ್ಳೋಣ ನಮ್ಮೂರ್ ನೋಡಿ ಅಂತ. ಪ್ರತಿ ಮನೆ ಒಳಕ್ಕೆ ನೀರು ಹೋಗೋದು, ನಮ್ಮಂತ ರಾಜಕಾರಣಿಗಳು ಬರೋದು, ಒಂದ್ ಐವತ್ ಸಾವಿರ ರೂಪಾಯಿ ಕೊಟ್ಟು ಹೋಗೋದು, ಇಲ್ಲಿ ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ ನಿಮ್ನೆಲ್ಲ ಚೆನ್ನಾಗಿ ನೋಡ್ಕೋತೀವಿ ಅಂತ ಹೇಳೋಗೋದು. ಇದೇ ಒಂದು ಹತ್ತು ಇಪ್ಪತ್ತು ಮೂವತ್ತು ನಲ್ವತ್ತು ವರ್ಷದಿಂದ ಈ ಜನ ನರಕದಲ್ಲಿ ಬದುಕ್ತಾ ಇದ್ರು. ಮಳೆ ಬಂದ್ರೆ ಎಲ್ರು ಮಳೆ ಬರ್ಲಿ ಅಂತ ಕೈ ಮುಗಿದ್ರೆ ನೀವು ಮಳೆ ಬರಬಾರ್ದು ಅಂತಿದ್ರು, ಯಾಕಂದ್ರೆ ನಿಮ್ ಮನೆ ಮುಳುಗುತ್ತೆ ಅಂತ. ರೈತರು ಮಳೆ ಬಂದ್ರೆ ಬೆಳೆ ಬೆಳಿಬೇಕು ಅಂದ್ರೆ ಬೀಡಿ ಕಾಲೋನಿಯವ್ರು ಮಾತ್ರ ಮಳೆ ಬರೋದ್ ಬೇಡ, ನಮ್ ಬದುಕು ಹಾಳಾಗುತ್ತೆ ಅಂತ ಪಾಪ ನೋವು ನೋವಲ್ಲಿ ಇರೋರು. ಇಲ್ಲೊಂದ್ ಎರಡು ಮೂರು ಸಾವು ಕೂಡ ಈ ಮಳೆ ಬಂದಾಗ ಆಗಿತ್ತು. ಅದನ್ನ ನೋಡಿ ನಮ್ಮ ಸರ್ಕಾರ, ನಮ್ಮ ನೀರಾವರಿ ಸಚಿವರು ಡಿ ಕೆ ಶಿವಕುಮಾರ್ ಅವರು ಬಿಡಿ ಕಾಲೋನಿಗೆ ಶಾಶ್ವತವಾಗಿ ಮಳೆ ನೀರಿಂದ ತಪ್ಪಿಸ್ಬೇಕು, ಆ ಜನ ಇನ್ಮೇಲೆ ನೆಮ್ಮದಿಯಿಂದ ಮಲಗಬೇಕು, ನಮಗೆ ಓಟ್ ಹಾಕಿದ್ದ ಜನ ನೆಮ್ಮದಿಲಿದ್ರೆ ಮಾತ್ರ ನಾವು ನೆಮ್ಮದಿಯಾಗಿ ರಾಜ್ಯ ಆಳೋದಕ್ಕೆ ಸಾಧ್ಯ ಅಂತೇಳಿ ಸಿದ್ದರಾಮಯ್ಯನವರು, ನಮ್ಮ ಉಸ್ತುವಾರಿ ಸಚಿವರು, ನಿಮ್ಮೆಲ್ಲಾ ಕೌನ್ಸಿಲರ್ಗಳು ಕಳೆದ ಏಳು ತಿಂಗಳಿಂದ ನನಗೆ ಹಿಂದೆ ಬಿದ್ದು ಈ ಗೋಡೆ ಆಗ್ಲೇಬೇಕು, ಬೇರೆ ಏನ್ ಕೆಲಸ ಆಗುತ್ತೋ ಇಲ್ವೋ ಅಂತೇಳಿ ಇವತ್ತು ನಾಲ್ಕೂವರೆ ಕೋಟಿ ರೂಪಾಯಿ ಗೋಡೆ ಕಟ್ಟೋದಕ್ಕೆ ಪೂಜೆ ಮಾಡಿದೀವಿ. ಇನ್ನು ಅರ್ಧ ಆಗುತ್ತೆ. ಆ ಕಡೆಯಿಂದ ನೀರ್ ಬಂದ್ಬಿಟ್ರೆ ಏನ್ ಮಾಡೋದು ಅನ್ನೋದು ಕೆಲವರ ಆತಂಕ. ಅದಕ್ಕೂ ಐದು ಕೋಟಿ ಹಾಕಿದೀನಿ, ಅದು ಸ್ಯಾಂಕ್ಷನ್ ಆಗಿದೆ. ಇನ್ನ ಇನ್ನೊಂದು ವಾರದಲ್ಲಿ ಟೆಂಡರ್ ಆಗುತ್ತೆ. ಹತ್ತು ಕೋಟಿ ರೂಪಾಯಿ ತಡೆಗೋಡೆ ನಿಮ್ಮೂರ್ಗೆ. ಇನ್ ಯಾವ ಮಳೆ ಬಂದ್ರು ನಿಮ್ ಮನೆ ಅಳ್ಳಾಡಲ್ಲ, ನೀವು ನೆಮ್ಮದಿಯಾಗಿ ಮಲಗ್ಬೋದು. ಇದಕ್ಕಿಂತ ನೆಮ್ಮದಿ ನನ್ನ ಕೈಲಿ ಇನ್ನೇನು ಕೊಡಕ್ಕೂ ಸಾಧ್ಯ ಇಲ್ಲ. ಹತ್ತು ಸರಿ ರೋಡ್ ಮಾಡ್ಬೋದು, ಹತ್ತು ಪಾರ್ಕ್ ಮಾಡ್ಬೋದು, ಹತ್ತು ಮಸೀದಿ ಕಟ್ಬೋದು, ಹತ್ತು ದೇವಸ್ಥಾನ ಕಟ್ಬೋದು. ಆದ್ರೆ ನೆಮ್ಮದಿಯಾಗಿ ನಿದ್ದೆ ಬರೋದಕ್ಕೆ ಗೋಡೆ ಕಟ್ಟಿದೀವಲ್ಲ, ಅದೇ ನೂರು ಮಸೀದಿಗೆ ಸಮ, ಅದೇ ನೂರು ದೇವಸ್ಥಾನಕ್ಕೆ ಸಮ, ಅದೇ ನೂರು ಚರ್ಚಿಗೆ ಸಮ. ಜನರ ನೆಮ್ಮದಿನೇ ದೇವರು, ಹೌದಲ್ವಾ? ಜನರ ನೆಮ್ಮದಿ ದೇವರು. ಜನ ಇದ್ರೆ ನಾವೆಲ್ಲ ನಿಮಗೆ ನೆಮ್ಮದಿಯಾಗಿ ಮಲಗ್ಬೇಕಂದ್ರೆ ಅಲ್ಲಿಂದ ನೀರ್ ಬರಬಾರ್ದಾಗಿತ್ತು. ಅದಕ್ಕೆ ಇವತ್ತು ಪೂಜೆ ಮಾಡಿದೀವಿ. ಇನ್ನು ಐದು ಕೋಟಿನೂ ಸ್ಯಾಂಕ್ಷನ್ ಮಾಡಿದೀನಿ. ಆ ಗೋಡೆನು ನಿಮಗೆ ಅತಿ ಶೀಘ್ರದಲ್ಲೇ ಕಟ್ತೀವಿ. ಮತ್ತೆ ನಿಮಗೆ ಈ ಚುನಾವಣೆಯಲ್ಲಿ ಬಂದಾಗ ನಾನು ನಿಮ್ಮ ಬೀದಿ ದೀಪ ಇಲ್ಲ ಅನ್ನೋದನ್ನ ನೋಡಿದೆ. ಬೀದಿ ದೀಪ ತಗೊಳ್ಳೋಣ ಅಂತ ಹೇಳಿದ್ರೆ ಸರ್ಕಾರದಲ್ಲಿ ನೂರೆಂಟು ಕಾನೂನಿದೆ, ಐದ್ ಪರ್ಸೆಂಟ್ ಮಾತ್ರ ಖರೀದಿ ಮಾಡಬೇಕು ಅಂತ ಹೇಳಿದ್ರು. ಐದ್ ಪರ್ಸೆಂಟ್ ಅಂದ್ರೆ ಮಂಡ್ಯದಲ್ಲಿ ಹತ್ತು ಸಾವಿರ ಬಲ್ಬ್ ಇದೆ, ಐದು ಅಂದ್ರೆ ಐನೂರು ಬಲ್ಬ್, ಐನೂರು ಬಲ್ಬ್ ನಿಮ್ ಏರಿಯಾಗೆ ಸಾಲಲ್ಲ. ಸರಿ, ಕೊಟ್ಟ ಮಾತು ಕೊಟ್ಟ ಮಾತನ್ನ ಯಾವತ್ತು ರವಿಕುಮಾರ್ ಹಿಂದಕ್ಕೆ ತಗೊಳಲ್ಲ. ನನ್ನ ಸ್ವಂತ ದುಡ್ಡು ಹಾಕಿ ನಿಮ್ಮೆಲ್ಲ ಬೀದಿ ದೀಪಕ್ಕೆ ಲೈಟ್ ಹಾಕ್ಸ್ಕೊಟ್ಟಿದ್ದೀನಿ. ನಾನು ಗೆದ್ದ ಮೇಲೆ ನಿಮ್ ಬೀದಿ ದೀಪ ಉರಿತಾ ಇದೆಯಾ, ಉರಿತಾ ಅಲ್ವಾ? ಹೌದು. ಮತ್ತೆ ಊರಿನ ಏರಿಯಾದ ಒಳಗಡೆ ರಸ್ತೆಗಳು ಕಿತ್ತೋಗಿದೆ. ಒಂದು ಕೋಟಿ ರೂಪಾಯಿ ಹಾಕಿದೀನಿ, ಬರೋ ವಾರ ಮತ್ತೆ ಬರ್ತೀನಿ, ಮತ್ತೆ ಆ ಒಂದು ಕೋಟಿ ರೂಪಾಯಿ ಪೂಜೆ ಮಾಡ್ತೀನಿ. ನಿಮ್ಮ ಊ- ಊ- ಊರಿನ ಒಳಗಡೆಯ ರಸ್ತೆ ಮತ್ತು ಚರಂಡಿನೆಲ್ಲ ಅತಿ ಶೀಘ್ರದಲ್ಲೇ ಡಾಂಬರೀಕರಣವನ್ನ ಮಾಡ್ತೀವಿ. ಜಾಸ್ತಿ ದಿನ ಅಲ್ಲ, ಬರೋ ವಾರನೇ ಮತ್ತೆ ಬರ್ತೀನಿ, ಮತ್ತೆ ಪೂಜೆ ಮಾಡ್ತೀನಿ. ಪಾರ್ಕ್ ಅಭಿವೃದ್ಧಿ ಮಾಡ್ಬೇಕು. ಆ ಪಾರ್ಕ್ ಕೂಡ ನಿಮ್ಮ ಮಕ್ಕಳು ಆಡೋದಕ್ಕೆ, ನೀವು ಜಿಮ್ ಮಾಡೋದಕ್ಕೆ, ಏನಪ್ಪ ನಮ್ಮ ನಮ್ಮ ಮನೆಗೆ ಯಾರಾದ್ರೂ ನಿಮ್ಮ ಊರವ್ರು ನಿಮ್ಗೆ ಹೆಣ್ ಕೊಡಕ್ಕೋ ಇಲ್ಲ ಹೆಣ್ ಗಂಡು ತಗೊಂಡು ಹೋಗಕ್ಕೆ ಬಂದಾಗ ಒಂದ್ ಪಾರ್ಕ್ ಇಲ್ಲ ಅಂದ್ರೆ ಬೇಜಾರಾಗ್ಬಾರ್ದಲ್ಲ. ಅತ್ಯಾಧುನಿಕ ಒಳ್ಳೆ ಹಸಿರು ಕಾಣೋಂತ ನಿಮ್ಮ ಮಧ್ಯದಲ್ಲಿರುವಂತ ಮಸೀದಿ ಪಕ್ಕದಲ್ಲಿರೋ ಪಾರ್ಕ್ ಅನ್ನ ಶೀಘ್ರದಲ್ಲೇ ಅಭಿವೃದ್ಧಿ ಮಾಡ್ಕೊಡ್ತೀನಿ ನಿಮಗೆ.